ಈಗ ಜಿಮ್ ಅಲ್ಲಿ ವರ್ಕೌಟ್ ಮಾಡ್ತಾ ಇರೋರ್ಗೆ ಹಾರ್ಟ್ ಅಟ್ಯಾಕ್ ಆಗಿರೋ ಕೇಸ್ಗಳು ತುಂಬಾ ನೋಡಿದೀವಿ. ಹೆಲ್ದಿ ಲೈಫ್ ಸ್ಟೈಲ್ ಇರುತ್ತೆ, ಆದ್ರೂ ಕೂಡ ಏನೇನೋ ಒಂದಷ್ಟು ಹೆಲ್ತ್ ಇಶ್ಯೂಸ್ ಆಗ್ತಾನೆ ಇರುತ್ತೆ.
ಡಯಟ್ ಅನ್ನೋದೇ ಒಂದು ಮೂಲ ಅಲ್ಲ. ತಿಂದಿದ ತಕ್ಷಣ ಆರೋಗ್ಯವಾಗಿ ಇದ್ಬಿಡಲ್ಲ. ನಾವು ಕರೆಕ್ಟಾಗಿ ಉಸಿರಾಡ್ತಿದೀವ ಅಂತ ಯೋಚನೆ ಮಾಡ್ತಾ ಇಲ್ಲ ಯಾರೂನು. ಯಾರು ತನ್ನ ಉಸಿರು ಬಗ್ಗೆ ಗಮನ ಕೊಟ್ಟು ಉಸಿರಾಡ್ತಾನೋ ಅವನ್ ದೇಹ ಪೂರ್ತಿ ಆಕ್ಸಿಜನ್ ಸರ್ಕ್ಯುಲೇಷನ್ ಆಗುತ್ತೆ. ಸಕ್ಕರೆ ಆಸ್ ಆಫ್ ಯಾರಿಗೂ ಒಳ್ಳೇದಲ್ಲ, ಯಾಕೆಂದ್ರೆ ಸಕ್ಕರೆ ಉತ್ಪತ್ತಿ ಮಾಡ್ಬೇಕಾದಾಗೇನೆ ಅದಕ್ಕೆ ಸಲ್ಫರ್ ಹಾಕಿರ್ತಾರೆ. ಯಾವ್ದು ನಾವು ಆರ್ಥರೈಟಿಸ್ ಅನ್ನೋದು ತುಂಬಾ ರೇರ್ ಕೇಳ್ಪಡ್ತಿದ್ವಿ, ಇವಾಗಂತೂ ಎಲ್ಲಾರ್ ಮನೇಲೂ ಆರ್ಥರೈಟಿಸ್ ಪೇಷಂಟೇನೆ. ಸೊ ಈ ಶುಗರ್ ಬಳಕೆಯಿಂದ ಡಿಮಿನರಲೈಸೇಷನ್ ಆಗ್ತಾ ಇರೋದ್ರಿಂದ ಶುಗರ್ ಅಷ್ಟು ಒಳ್ಳೇದಲ್ಲ ದೇಹಕ್ಕೆ. ಮೈದಾ ಅನ್ನೋದು again it's a very refined product. ಯಾವುದೇ ಆಹಾರ ಇಮಿಡಿಯೇಟ್ ಆಗಿ ಒಂದು ಪ್ರೆಷರ್ ಅಲ್ಲಿ ಗ್ಲೂಕೋಸ್ನ ರಕ್ತಕ್ಕೆ ಬಿಟ್ಟಾಗ ರಕ್ತದಲ್ಲಿ ಸಕ್ಕರೆ ಅಂಶ ಏರುತ್ತೆ. ಅವಾಗ ನೀವು ರಕ್ತ ಪರೀಕ್ಷೆ ಮಾಡಿದಾಗ ಸಕ್ಕರೆ ಜಾಸ್ತಿ ಇದೆ ಅಂತ ತೋರ್ಸುತ್ತೆ.
ಫುಡ್ ವಿಚಾರದಲ್ಲೇ ನಾವು ಹೋಟೆಲ್ ವಿಚಾರ ಓಕೆ, ಹೋಟೆಲ್ ಫುಡ್ ಆದಷ್ಟು ಅವಾಯ್ಡ್ ಮಾಡಿ ಅಂತ ಎಲ್ಲರೂ ಕೂಡ ಹೇಳ್ತಾರೆ, because health ವಿಷಯ ಅಂತ ಬಂದಾಗ. ಈಗ ಮನೆಯಲ್ಲೇ ಅಡುಗೆ ಮಾಡಿ ಬೇಯಿಸ್ಬೇಕು ಆ ಥರ ಆ ಒಂದು ಲೈಫ್ ಸ್ಟೈಲ್ ಏನಿರುತ್ತೆ, ಇಲ್ಲಿ ಇವಾಗ ಒಂದು ಹೊಸ ವಿಚಾರ ಬೆಳಕಿಗೆ ಬರ್ತಾ ಇದೆ. ಏನಂದ್ರೆ ಸ್ಟೀಲ್ ಪಾತ್ರೆಯನ್ನೇ ಬಳಕೆ ಮಾಡಬೇಕು. ಈ ಅಲ್ಯೂಮಿನಿಯಂ ಪಾತ್ರೆ ಆಗಿರ್ಬೋದು ಅಥವಾ ಲೋ ಕ್ವಾಲಿಟಿ ಆಗಿರುವಂತಹ ಅಲ್ಯೂಮಿನಿಯಂ ಪಾತ್ರೆ ಆಗಿರ್ಬೋದು, ಈ ತರದ ಬಳಕೆ ಮಾಡೋದ್ರಿಂದ ಬೇರೆ ಬೇರೆ ರೀತಿಯಾದಂತಹ ಹೆಲ್ತ್ ಇಶ್ಯೂಸ್ ಅಂತ ಹೇಳ್ತಾರಲ್ಲ. ಸೊ ಸ್ಟೀಲ್ ಪಾತ್ರೆ ಯೂಸ್ ಮಾಡೋದ್ರಿಂದ ಆ ಥರದ್ದೇನು ಎಫೆಕ್ಟ್ ಇರೋದಿಲ್ವಾ?
ಸ್ಟೇನ್ಲೆಸ್ ಸ್ಟೀಲ್ ಹೀಟ್ ಅಬ್ಸಾರ್ಬೆಂಟ್ ಇರುತ್ತೆ, ಅದು ಅಷ್ಟು ಮಟ್ಟಿಗೆ ಅದರಿಂದ ಯಾವುದೇ ಕೆಮಿಕಲ್ ಆಗಿರ್ಬೋದು ಇಲ್ಲ ಹಾಕಿದ ತಕ್ಷಣ ಎಣ್ಣೆ ಅಥವಾ ಸಿಟ್ರಸ್ ಈ ಹುಳಿಯ ಪದಾರ್ಥಗಳನ್ನ ಅದಕ್ಕೆ ಹಾಕಿದ ತಕ್ಷಣ ಅದು ಯಾವ್ದು ರಿಯಾಕ್ಷನ್ ಆಗೋದಿಲ್ಲ. ಬಟ್ ಈ ಅಲ್ಯೂಮಿನಿಯಂ ವಿತೌಟ್ ಕೋಟಿಂಗ್ ಬರುತ್ತೆ, ಡೈರೆಕ್ಟ್ ಅಲ್ಯೂಮಿನಿಯಂ ಎಕ್ಸ್ಪೋಸ್ ಆಗಿರೋದು ಮುಂಚೆ ತುಂಬಾ ಬರ್ತಾ ಇತ್ತು ಅದು ಇಂಡಾಲಿಯಂ ಅಂಡ್ ಅಲ್ಯೂಮಿನಿಯಂ ಪಾತ್ರೆಗಳು. ಅವಾಗ ಅದಕ್ಕೆ ಹುಳಿ ಪದಾರ್ಥ ಬಿದ್ದಾಗ ಸ್ವಲ್ಪ ಕೆಮಿಕಲ್ ರಿಯಾಕ್ಷನ್ಸ್ ಆಗಿ ಎರೋಷನ್ಸ್ ಆಗ್ತವೆ. ಸೊ ಅಂಥದನ್ನ ನಾವು ಅವಾಯ್ಡ್ ಮಾಡಿ ಈಗ ಸುಮಾರು ಯಾರು ಅಲ್ಯೂಮಿನಿಯಂ ಪಾತ್ರೆಗಳನ್ನ ಯೂಸೇ ಮಾಡಲ್ಲ. ಸೊ ಹಾಗಾಗಿ it is safe. ಈಗ we are away from aluminium utensils.
ಆಮೇಲೆ ಏನ್ ಗೊತ್ತಾ, ಈಗ ಕೊಂಡ್ಕೊಳ್ಳೋರ್ಗೆ ಒಂದು ಆ ಶಕ್ತಿ ಇದ್ರೆ ಓಕೆ. ಈಗ ಈ ಹಿಂದೆ ನಮ್ಮ ಅಮ್ಮ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಆ ಕಾಲದಲ್ಲೆಲ್ಲ ಜಾಸ್ತಿ ಅಲ್ಯೂಮಿನಿಯಂ ಪಾತ್ರೆಯನ್ನೇ ಯೂಸ್ ಮಾಡ್ತಾ ಇರೋದು.
Aluminium.
ಅವ್ರಿಗೆ ಏನಂದ್ರೆ ಏನು, ನಾವೆಲ್ಲ ಬದುಕೇ ಇಲ್ವಾ, ನಾವೆಲ್ಲ ಚೆನ್ನಾಗೇ ಇಲ್ವಾ, ಆರೋಗ್ಯ ಚೆನ್ನಾಗೇ ಇದೆಯಲ್ಲ, ಅದೇ ಪಾತ್ರೆಯಲ್ಲಿ ಅಡ್ಗೆ ಮಾಡ್ಕೊಂಡು ತಿಂತಾ ಇದ್ದಿದ್ದು, ಇವಾಗ ಏನು ಹೊಸದು ಸ್ಟೀಲ್ ಇದೇನ್ ಬಿಸ್ನೆಸ್ಗೆ ಈ ತರ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ.
<laughs> Okay, ಇಲ್ಲ, ಅಲ್ಯೂಮಿನಿಯಂ ನಿಜವಾಗ್ಲೂ ಸ್ವಲ್ಪ ಕೊರೋಸಿವ್ ಆಗಿರುತ್ತೆ.
but ಅದಕ್ಕೆ ಏನ್ ಆನ್ಸರ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಓಕೆ.
ಅಂದ್ರೆ ಬೇರೆ ಆಹಾರ ಹುಳಿ ಪದಾರ್ಥಗಳ ಆಹಾರದಲ್ಲಿ ಅದು ಸ್ವಲ್ಪ ಕೆಮಿಕಲ್ ರಿಯಾಕ್ಷನ್ಸ್ ತೋರಿಸುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅದನ್ನ ಅವಾಯ್ಡ್ ಮಾಡ್ತಾರೆ.
ಕಬ್ಬಿಣದ ಪಾತ್ರೆಗಳು,
ಕಬ್ಬಿಣದ ಪಾತ್ರೆಗಳು ಯೂಶಲಿ ನಾವು ಹೆಂಚು ಅಷ್ಟೇನೆ ಯೂಸ್ ಮಾಡಿ ಅದೆಲ್ಲ ಓಕೆ.
ಹಾ, ಓಕೆ, ಅದು ಕೂಡ ಒಂದ್ ಸ್ವಲ್ಪ ಇದಾಗುತ್ತಲ್ವಾ, ಒಂದ್ ಸಮ್ ಟೈಮ್ ನೀರ್ ಬಿದ್ದು ಹಾಗೆ ಇಟ್ರೆ ಕಲರ್ ಚೇಂಜ್ ಆಗುತ್ತೆ, ಬಟ್ ಫುಡ್ಗೇನು ಎಫೆಕ್ಟ್ ಆಗಲ್ಲ ಆ ತರದ್ದು.
ಹೌದು, ರಸ್ಟಿಂಗ್ ಆಗುತ್ತೆ. ರಸ್ಟಿಂಗ್ ಆದಾಗ ಖಂಡಿತ ಯೂಸ್ ಮಾಡೋಂಗಿಲ್ಲ ಐರನ್ನ, ಯಾಕೆಂದ್ರೆ ರಸ್ಟಿಂಗ್ ಅಗೇನ್ is ಫೆರಸ್ ಕಬ್ಬಿಣಾಂಶ ನಮ್ಮ ದೇಹಕ್ಕೆ ಅಷ್ಟು ರಸ್ಟಿಂಗ್ ಹೋಗೋ ಹಂಗಿಲ್ಲ.
ಓಕೆ,
It's a poisonous again. So ರಕ್ತ ಕಲುಷಿತ ಆಗ್ತಾ ಹೋಗುತ್ತೆ. ಸೊ ರಸ್ಟ್ ಇರೋ ಅಂತ ಐರನ್ನ ನಾವು ಖಂಡಿತ ಉಪಯೋಗಿಸಂಗಿಲ್ಲ. ಅದನ್ನ ಕ್ಲೀನಾಗಿ ವಾಶ್ ಮಾಡಿ ಅದನ್ನ ಮೇಂಟೈನ್ ಮಾಡೋದೇ ದೊಡ್ಡದ್ ಕೆಲಸ. ಸೊ ಹಾಗಾಗಿ ಈಗ ಎಲ್ಲಾರು ನಾನ್ ಸ್ಟಿಕ್ ಯೂಸ್ ಮಾಡೋದಕ್ಕೆ ಇದ್ ಮಾಡ್ತಾ ಇದ್ದಾರೆ. ಕೆಲವೊಂದು ನಾನ್ ಸ್ಟಿಕ್ ಕೂಡ ಈಗ ಅಷ್ಟೊಂದು quality, again standard ಏನಿದೆ, yes, that is what I am saying.
Non stick also cancer causes ಅಂತ ಹೇಳ್ತಾರಲ್ಲ.
ಈ ಸ್ಟ್ಯಾಂಡರ್ಡ್ ಕೋಟಿಂಗ್ ನ ಯೂಸ್ ಮಾಡಿದ್ರೆ ಖಂಡಿತ ಏನು ಆಗೋದಿಲ್ಲ.
ಹಾ, ಓಕೆ.
ಬಟ್ ಆ ಸ್ಟ್ಯಾಂಡರ್ಡ್ ಆಫ್ ಕೋಟಿಂಗ್ ನ ಪರ್ಚೇಸ್ ಮಾಡೋಷ್ಟಕ್ಕೆ ಅಷ್ಟು ದುಡ್ಡು ಸಾಮಾನ್ಯ ಜನರಿಗೆ ಕಷ್ಟ.
ಹ್ಮ್ ಹ್ಮ್
ಸೊ ನಾವ್ ಇರೋದನ್ನೇನೆ ಹಿತಮಿತವಾಗಿ ಕ್ಲೀನ್ ಆಗಿ ನೀಟಾಗಿ ಅದನ್ನ ತೊಳೆದು ಇಟ್ಟು ಅದಕ್ಕೆ ಯಾವುದೇ ಕೆಮಿಕಲ್ ರಿಯಾಕ್ಷನ್ಸ್ ಆಗದೆ ಇರೋ ಹಂಗೆ ಕ್ಲೀನ್ ಆಗಿರೋ ಜಾಗದಲ್ಲಿ ಇಟ್ಟು ಬಳಸಿದ್ರೆ ಖಂಡಿತ ನಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಇನ್ ಕೆಲವರು ಮಡಕೆ ಯೂಸ್ ಮಾಡ್ತಾರಲ್ಲ, ಮಡಿಕೆ ಯೂಸ್ ಮಾಡೋದ್ರಿಂದ it's good.
It's always safe.
ಹಾ,
ಮಡ್ಕೆ is always safe, but ಮಡಿಕೆಗಳು ಒಡೆದೋಗ್ತಾ ಇರ್ತವೆ, ಮೇಂಟೈನ್ ಮಾಡೋದು ಕಷ್ಟ.
ಮೇಂಟೈನ್ ಮಾಡೋದು ಕಷ್ಟ. ಹಾ,
ಸೊ ಹಾಗಾಗಿ ನಾವೆಲ್ಲ ಫಾಸ್ಟ್ ವರ್ಕಿಂಗ್ ಸ್ಟೈಲ್ ನಲ್ಲಿ ಇರ್ತೀವಿ.
ಹೌದು
ಈಗ ನಮ್ಗೇನೆ ಮನೆಯಲ್ಲಿ ಮಡಿಕೆನಲ್ಲಿ ಅಡಿಗೆ ಮಾಡ್ಬೇಕಾದ್ರೆ ಫಾಸ್ಟ್ ಆಗಿ ಸ್ಟರ್ ಮಾಡಕ್ ಆಗಲ್ಲ, ಹೊಡೆದೋಗ್ಬಿಡುತ್ತೆ.
ಹೌದು,
ನಿಧಾನಕ್ಕೆ ಮಾಡ್ಬೇಕು, ತಾಳ್ಮೆಯಿಂದ. ಮುಂಚೆ ಆ ಟೈಮ್ ಪೇಷನ್ಸ್ ನಾವು ತಿಳ್ಕೊಂಡಿದೀವಿ, ನಾವು we are civilised and we are a fast moving generation ಅಂತ.
ಅಷ್ಟು ಟೈಮ್ ಪೇಷನ್ಸ್ ಯಾರಿಗೂ ಇರಲ್ಲ.
ಅದೇ ನಮ್ಮ ದೇಹಕ್ಕೆ ನಮ್ಮ ಇದಕ್ಕೆ ತೊಂದರೆ ಕೊಡ್ತಾ ಇರೋದು. ಸೊ ಎಷ್ಟು ತಾಳ್ಮೆಯಿಂದ, ಎಷ್ಟು ತೃಪ್ತಿಯಿಂದ, ಎಷ್ಟು ನಿಧಾನಕ್ಕೆ ಅಡಿಗೆ ಮಾಡ್ಕೊಂಡ್ ತಿಂತೀವೋ ಅಷ್ಟು ಒಳ್ಳೆ ಆರೋಗ್ಯ ನಮ್ಗೆ ಸಿಗತ್ತೆ.
ಆಮೇಲೆ ಫಿಟ್ನೆಸ್ ಅಂತ ಬಂದಾಗ ಮುಂಚೆ ತರ ಏನಲ್ಲ, ಎಲ್ರಿಗೂ ಒಂದ್ ರೀತಿ ಫಿಟ್ನೆಸ್ ಫ್ರೀಕ್ ಇರುತ್ತೆ. ಜಿಮ್ಗೆ ಹೋಗ್ತಾರೆ ಅಥವಾ ಬೇರೆ ಬೇರೆ ರೀತಿಯಾದಂತ ವರ್ಕೌಟ್ಸ್ ಮಾಡ್ತಾರೆ. ಫುಡ್ ಕೂಡ ಡಯಟ್ ಅಂತ ಬಂದಾಗ ತುಂಬಾ ಡಿಸಿಪ್ಲಿನ್ ಆಗಿ ಮಾಡ್ತಾ ಇದ್ರು ಕೂಡ ತುಂಬಾ ಮಂದಿಗೆ ನಾವು ನೋಡಿದೀವಿ. ಈಗ ಜಿಮ್ ಅಲ್ಲಿ ವರ್ಕೌಟ್ ಮಾಡ್ತಾ ಇರೋರ್ಗೆ ಹಾರ್ಟ್ ಅಟ್ಯಾಕ್ ಆಗಿರೋ ಕೇಸ್ಗಳು ತುಂಬಾ ನೋಡಿದೀವಿ. ಹೆಲ್ದಿ ಲೈಫ್ ಸ್ಟೈಲ್ ಇರುತ್ತೆ, ಆದ್ರೂ ಕೂಡ ಏನೇನೋ ಒಂದಷ್ಟು ಹೆಲ್ತ್ ಇಶ್ಯೂಸ್ ಆಗ್ತಾನೆ ಇರುತ್ತೆ.
ಹೌದು.
ಬಟ್ ಒಂದು ಹೆಲ್ದಿ ಡಯಟ್ ಅಂತ ಬಂದಾಗ ಯಾವ ತರ ಫಾಲೋ ಮಾಡ್ಬೇಕು? ಈಗ ಲೈಕ್ ಹೊರಗಡೆಯಿಂದ ಪ್ರೋಟೀನ್ ತಗೊಳ್ಳೋದು ಕೂಡ ನಾವು ನೋಡಿದೀವಿ.
ಹೌದು.
ಪ್ರೋಟೀನ್ ಅಥವಾ ಕಾರ್ಬೋ ಇದನ್ನೆಲ್ಲ ಯಾವ ಪ್ರಮಾಣದಲ್ಲಿ ಸೇವನೆ ಮಾಡ್ಬೇಕು ಹೆಲ್ದಿ ಡಯಟ್ ಅಂತ ಬಂದಾಗ?
ಸಿ, ಡಯಟ್ ಅನ್ನೋದೇ ಒಂದು ಮೂಲ ಅಲ್ಲ.
ಹ್ಮ್
ತಿಂದಿದ ತಕ್ಷಣ ಆರೋಗ್ಯವಾಗಿ ಇದ್ಬಿಡಲ್ಲ.
ಹ್ಮ್
ಒಬ್ಬ ಮನುಷ್ಯ ಹುಟ್ಟುತ್ತಾ ನಾವು ಫಸ್ಟ್ ಅವನು ಉಸಿರಾಡ್ತಾ ಇದ್ದಾನ ಅಂತ ಪರೀಕ್ಷೆ ಮಾಡ್ತೀವಿ. ಅವ್ರು ಫಸ್ಟ್ ಅಳು ಅನ್ನೋದು, ಒಂದು ಬ್ರೀದ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ನಾವ್ ಏನ್ ಮಾಡ್ಬಿಟ್ಟಿದೀವಿ ಅಂದ್ರೆ, ನಾವು ತಿಂತಾ ಇರೋದ್ ಸರಿನಾ ಅನ್ನೋದು ಕಡೆ ಗಮನ ಕೊಡ್ತಾ ಇದೀವಿ, ನಾವ್ ಮಾಡ್ತಾ ಇರೋ ಕೆಲ್ಸ ಸರಿನಾ ಅಂತ ಗಮನ ಕೊಡ್ತಾ ಇದೀವಿ. ನಾವ್ ಕರೆಕ್ಟ್ ಆಗಿ ಉಸಿರಾಡ್ತಿದೀವ ಅಂತ ಯೋಚನೆ ಮಾಡ್ತಾ ಇಲ್ಲ ಯಾರೂನು. ಸೊ ಯಾವಾಗ್ಲೂ ಫಸ್ಟ್ ನಾವು ಯಾವ ರೀತಿ ಉಸಿರಾಡ್ತಾ ಇದೀವಿ ಅನ್ನೋದ್ರ ಕಡೆ ಗಮನ ಕೊಡ್ಬೇಕು. Breathing Exercise, ಪ್ರಾಣಾಯಾಮ ಅನ್ನೋದು ಅಷ್ಟು ಇದು ಏನು ನೆಗ್ಲೆಕ್ಟ್ ಮಾಡೋ ಅಂತ ಎಕ್ಸಸೈಸ್ ಅಲ್ಲ. ಸೊ ಒಬ್ಬ ಮನುಷ್ಯ ದಿನನಿತ್ಯ ಒಂದು 20 ನಿಮಿಷ ಒಂದು ಕಾನ್ಸ್ಟೆಂಟ್ ಜಾಗದಲ್ಲಿ ಕೂತ್ಕೊಂಡು ಯಾರು ತನ್ನ ಉಸಿರು ಬಗ್ಗೆ ಗಮನ ಕೊಟ್ಟು ಉಸಿರಾಡ್ತಾನೋ ಅವನ ದೇಹ ಪೂರ್ತಿ ಆಕ್ಸಿಜನ್ ಸರ್ಕ್ಯುಲೇಷನ್ ಆಗುತ್ತೆ. ಯಾರ ಮನುಷ್ಯನ ದೇಹದಲ್ಲಿ ಆಕ್ಸಿಜನ್ ಅಂಶ ಒಂದು ಪ್ರಮಾಣದಲ್ಲಿ ಯಥೇಚ್ಛವಾಗಿ ಇರುತ್ತೋ, ಈಗ ನಾವು ಹಿಲ್ ಸ್ಟೇಷನ್ಗೆಲ್ಲ ಹೋಗ್ತೀವಿ, ಅಲ್ಲಿಗೆಲ್ಲ ಹೋದಾಗ we feel very relaxed, ತುಂಬಾ ಎನರ್ಜೈಸ್ಡ್ ಆಗಿ ಫೀಲ್ ಮಾಡ್ತೀವಿ. ಯಾಕೆ? ಹೈ ಆಲ್ಟಿಟ್ಯೂಡ್ಗೆ ಹೋಗ್ತಾ ಇದ್ದಂಗೆ ಆಕ್ಸಿಜನ್ ಜಾಸ್ತಿ ದೇಹಕ್ಕೆ ಹೋಗ್ತಾ ಇರುತ್ತೆ. ಬಟ್ ಅದನ್ನ ನಾವು ಮರ್ತು ನಾವು ಬೇರೆ ಎಲ್ಲಾ ಕಡೆ ಗಮನ ಕೊಡ್ತಾ ಹೋಗ್ತೀವಿ. ಸೊ ಪ್ರತಿಯೊಬ್ಬ ಮನುಷ್ಯ ಫಸ್ಟ್ ಮಾಡ್ಬೇಕಾಗಿರೋ ಕೆಲಸ, ಅವನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ 20 ನಿಮಿಷ ಒಂದು ಕಡೆ ಕೂತ್ಕೊಂಡು ಉಸಿರಾಡೋದ್ರ ಬಗ್ಗೆ ಗಮನ ಹರಿಸ್ಬೇಕು.
ಓಕೆ
ಅದಾದ ನಂತರ ಬೇಸಿಕ್ ಕ್ರಿಯೆಗಳು, ತನ್ನ ಜೀವನದಲ್ಲಿ ಏನೇನು ಕೆಲಸಗಳಿದಾವೆ ಅವನ್ನೆಲ್ಲ ಮಾಡ್ತಾ ಹೋಗ್ಬೇಕು. ಅದ್ರ ಜೊತೆಗೆ ಒಂದ್ 20ರಿಂದ 30 ನಿಮಿಷ ಒಂದಷ್ಟು ಆಕ್ಟಿವಿಟೀಸ್ಗೆ ಅಂತ ಟೈಮ್ ಕೊಟ್ರೆ ಖಂಡಿತವಾಗೂ ಅದ್ರ ಜೊತೆಗೆ ತಿನ್ನೋ ಆಹಾರ, ಇದಿಷ್ಟುನು ಒಂದು ಉಸಿರಾಟ ಆಗಿರ್ಬೋದು, ಆಕ್ಟಿವಿಟಿ ಆಗಿರ್ಬೋದು, then ಊಟ ಆಗಿರ್ಬೋದು, ಈ ಮೂರನ್ನು ಗಮನದಲ್ಲಿ ಇಟ್ಕೊಂಡು ಒಂದಷ್ಟು ತಿಳುವಳಿಕೆಯಿಂದ ಒಂದಷ್ಟು ಇಂಟೆಲಿಜೆಂಟ್ ಆಗಿ ಪ್ಲೇ ಮಾಡ್ಕೊಂಡು ಬಂದ್ರೆ ಒಂದ್ ಹಂತಕ್ಕೆ ಒಳ್ಳೆ ಆರೋಗ್ಯನ ಕಾಪಾಡ್ಕೊಂಡು ಹೋಗ್ಬೋದು.
ಓಕೆ. ಆಮೇಲೆ ಇವಾಗ ಫುಡ್ ವಿಷಯ ಅಂತ ಬಂದಾಗ ಮೇಯ್ನ್ ಅಂದ್ರೆ Cancer ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಡೈಜೆಷನ್ ಸಿಸ್ಟಮ್ಗೆ ಹಾಳು ಮಾಡೋದು ಅಂತ ಅಂದ್ರೆ ಈ ಸಕ್ಕರೆ ಮತ್ತು ಮೈದಾ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀರಾ?
ಸಕ್ಕರೆ ಆಸ್ ಆಫ್ ಯಾರಿಗೂ ಒಳ್ಳೇದಲ್ಲ. ಯಾಕೆಂದ್ರೆ ಸಕ್ಕರೆ ಉತ್ಪತ್ತಿ ಮಾಡ್ಬೇಕಾದಾಗೇನೆ ಅದಕ್ಕೆ ಸಲ್ಫರ್ ಹಾಕಿರ್ತಾರೆ. ಆ ಸಲ್ಫರ್ ಅಂಶ ಕ್ರಿಸ್ಟಲೈನ್ ಶುಗರ್ ಬರ್ಲಿಕ್ಕೆ ಸಲ್ಫರ್ ಹಾಕಿರ್ತಾರೆ. ಆ ಸಕ್ಕರೆ ನಮ್ಮ ಬೋನ್ ನ ಡಿಮಿನರಲೈಸ್ ಮಾಡುತ್ತೆ, ಅಂದ್ರೆ ಬೋನ್ ಸರ್ಕಂಫರೆನ್ಸ್ ನ ಕಮ್ಮಿ ಮಾಡ್ತಾ ಹೋಗುತ್ತೆ, ಡಿಜನರೇಟ್ ಆಗ್ತಾ ಹೋಗುತ್ತೆ. ಸೊ ಅವಾಗ ಏನಾಗುತ್ತೆ ನಮ್ಗೆ, ಯಾವ್ದು ನಾವು ಆರ್ಥರೈಟಿಸ್ ಅನ್ನೋದು ತುಂಬಾ ರೇರ್ ಗೆ ಕೇಳ್ಪಡ್ತಿದ್ವಿ, ಇವಾಗಂತೂ ಎಲ್ಲಾರ್ ಮನೇಲೂ ಆರ್ಥರೈಟಿಸ್ ಪೇಷಂಟೇನೆ. ಸೊ ಆ ಆರ್ಥರೈಟಿಸ್ ಅನ್ನೋದನ್ನೇ ಡಿಮಿನರಲೈಸೇಷನ್ ಇಂದ ಆಗುವಂತ ಒಂದು ಕ್ಲಿನಿಕಲ್ ಕಂಡೀಷನ್. ಸೊ ಈ ಶುಗರ್ ಬಳಕೆಯಿಂದ ಡಿಮಿನರಲೈಸೇಷನ್ ಆಗ್ತಾ ಇರೋದ್ರಿಂದ ಶುಗರ್ ಅಷ್ಟು ಒಳ್ಳೇದಲ್ಲ ದೇಹಕ್ಕೆ. ಅಷ್ಟೇ ಅಲ್ಲ, ಶುಗರ್ ಅಲ್ಲಿ ಕ್ಯಾಲರಿ ಬಿಟ್ರೆ ಬೇರೆ ಇನ್ಯಾವ ನ್ಯೂಟ್ರಿಯೆಂಟು ಅದರಲ್ಲಿ ಇಲ್ಲ. ಸೊ ಕ್ಯಾಲರಿ ಹೆಚ್ಚು ಹೆಚ್ಚು ದೇಹಕ್ಕೆ ಹೋಗ್ತಾ ಇದ್ದಾಗ ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ. ತೂಕ ಜಾಸ್ತಿ ಆಗ್ತಾ ಹೋದ್ರೆ ಈ ಡಯಾಬಿಟಿಸ್ ಆಗಿರ್ಬೋದು, ಬ್ಲಡ್ ಪ್ರೆಷರ್ ಆಗಿರ್ಬೋದು, ಹಾರ್ಟ್ಗೆ ರಿಲೇಟೆಡ್ ಕೊಲೆಸ್ಟ್ರಾಲ್ ಇಶ್ಯೂಸು ಇಲ್ಲ ಹಾರ್ಟ್ ಅಟ್ಯಾಕ್ ಇಶ್ಯೂಸ್ ಆಗಿರ್ಬೋದು, ಇದೆಲ್ಲ ಹೆಚ್ಚಾಗಿ ಕಾಣಿಸ್ಕೊಂತಾ ಹೋಗುತ್ತೆ. ಸೊ ಹಾಗಾಗಿ ಸಕ್ಕರೆ ಊಟದಲ್ಲಿ ಬೇಡವೇ ಬೇಡ ಅಂತ ಹೇಳೋ ಅಂತ ಮಟ್ಟಕ್ಕೆ ನಾವು ಹೇಳ್ತೀವಿ. ಸೊ ಸಕ್ಕರೆನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ. ಇನ್ನ ಒಂದು ನೀವು ಕೇಳಿದ್ದು ಮೈದಾ.
ಮೈದಾ.
ಮೈದಾ ಅನ್ನೋದು again it's a very refined product. ಈ ರಿಫೈನ್ಡ್ ಆಗಿರೋದನ್ನ ನಾವು ಯಾವುದೇ ಆಹಾರ ರೂಪದಲ್ಲಿ ತಗೊಂಡ್ರು ಈಸಿಯಾಗಿ ಡೈಜೆಷನ್ ಆಗೋಗ್ಬಿಡತ್ತೆ. ಒಂದ್ಸಲ ನಮ್ಮ ಹೊಟ್ಟೆ ಬಾಯಿಂದ ಹೊಟ್ಟೆಗೆ ಹೋಗಿ ಹೊಟ್ಟೆಯಿಂದ ನಮ್ಮ ಕರಳು ಮತ್ತೆ ಹೊಟ್ಟೆನಲ್ಲಿ ಆ ಡೈಜೆಷನ್ ಪ್ರೋಸೆಸ್ ಶುರು ಆಗಿದ ತಕ್ಷಣ ಇಮಿಡಿಯೇಟ್ ಆಗಿ ಅದು ಬ್ಲಡ್ಗೆ ಗ್ಲೂಕೋಸ್ನ ರಿಲೀಸ್, ಎನರ್ಜಿನ ರಿಲೀಸ್ ಮಾಡುತ್ತೆ. ಯಾವುದೇ ಆಹಾರ ಇಮಿಡಿಯೇಟ್ ಆಗಿ ಒಂದು ಪ್ರೆಷರ್ ಅಲ್ಲಿ ಗ್ಲೂಕೋಸ್ನ ರಕ್ತಕ್ಕೆ ಬಿಟ್ಟಾಗ ರಕ್ತದಲ್ಲಿ ಸಕ್ಕರೆ ಅಂಶ ಏರುತ್ತೆ. ಸೊ ಅಂತ ಆಹಾರಗಳನ್ನ ನಾವು ಯೂಶುವಲ್ ಆಗಿ ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೀವಿ. ಯಾಕೆಂದ್ರೆ ಅಮೌಂಟ್ ಆಫ್ ಗ್ಲೂಕೋಸ್ ರಕ್ತದಲ್ಲಿ ಉಳ್ಕೊಂಡ್ಬಿಡುತ್ತೆ. ಅವಾಗ ನೀವು ರಕ್ತ ಪರೀಕ್ಷೆ ಮಾಡಿದಾಗ ಸಕ್ಕರೆ ಜಾಸ್ತಿ ಇದೆ ಅಂತ ತೋರ್ಸುತ್ತೆ. ಸೊ ಹಾಗಾಗಿ ಮೈದಾನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡೋದು ತುಂಬಾ ಉತ್ತಮ.
ಈಗ ಸಕ್ಕರೆ ಅಥವಾ ಬೆಲ್ಲ ಅಂತ ಬಂದಾಗ ಸಕ್ಕರೆ ಬದಲಿಗೆ ಬೆಲ್ಲ ಯೂಸ್ ಮಾಡ್ಕೊಂಡ್ರೆ ಒಳ್ಳೇದು, ಶುಗರ್ ಪೇಷಂಟ್ಗಳಿಗೂ ಕೂಡ ಪರವಾಗಿಲ್ಲ ಅಂತ ಹೇಳ್ತಾರೆ. ಬಟ್ ಅಂತ ಡಿಫ್ರೆನ್ಸ್ ಏನಾದ್ರೂ ಇದೆಯಾ ಅಥವಾ ಬೆಲ್ಲ is okay ಅಂತ ಹೇಳ್ಬೋದಾ?
ಸೇಮ್ ಈಗ ಸಕ್ಕರೆ ಬೆಲ್ಲ ಕಂಪೇರ್ ಮಾಡಕ್ ಹೋದ್ರೆ ಬೆಲ್ಲ ಯಾವ ರೀತಿ ತಯಾರು ಮಾಡ್ತಾರೆ, ಅದಕ್ಕೆ ಏನ್ ಅಡಲ್ಟ್ರೆಂಟ್ ಹಾಕ್ತಾರೆ ಅನ್ನೋದು ಮತ್ತೆ ಅಲ್ಲಿ ಕ್ವಶನ್ ಮಾರ್ಕ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇರೋದ್ರಲ್ಲಿ ಬೆಲ್ಲ ಅಥವಾ ಜೇನುತುಪ್ಪನ ಸಕ್ಕರೆಗೆ ಸಪ್ಲಿಮೆಂಟ್ ಕಾಂಪನ್ಸೇಟ್ ಆಗಿ ಯೂಸ್ ಮಾಡ್ಬೋದು. ಬಟ್ ಬೆಲ್ಲನೂ ಈಗ ಸುಮಾರು ಕಡೆ ಬರ್ತಾ ಇದೆ, ಅದಕ್ಕೂ ಸಲ್ಫರ್ ಹಾಕಿರ್ತಾರೆ ಅಂತ ಬರ್ತಾ ಇದೆ. ಸೊ ಹಾಗಾಗಿ ಒಂದ್ ಹಂತಕ್ಕೆ ಎಲ್ಲಾದ್ರೂ ಒಳ್ಳೆ ಕಡೆ ಸಿಕ್ಕಿದ್ರೆ ಬೆಲ್ಲ ಯೂಸ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಬೆಲ್ಲ ಅಥವಾ ಜೇನುತುಪ್ಪ. ಸೊ ಈ ಬೆಲ್ಲ ಅಥವಾ ಜೇನುತುಪ್ಪದಲ್ಲಿ ಒಂದ್ ಹಂತಕ್ಕೆ ಒಂದಷ್ಟು ಐರನ್, ಕ್ಯಾಲ್ಸಿಯಂ ಕಂಟೆಂಟ್ ಇರುತ್ತೆ. ಆ ಹನಿ ಅಂತೂ ಜೇನುತುಪ್ಪದಲ್ಲಂತೂ lot of antioxidants and antibiotics. ಈ ಗಂಟ್ಲು ನೋವು, ಗಂಟ್ಲು ಕೆರೆತಕ್ಕೆಲ್ಲ ಹನಿ ತಗೊಂಡ್ರೆ ಖಂಡಿತ it inhales. So ಏನಾಗುತ್ತೆ, ಅದ್ರದ್ದು ಒಂದು ಸಾಫ್ಟ್ ಒಂಥರ ಫೀಲ್ ಕೊಡುತ್ತೆ. ಆ ಇರಿಟೇಷನ್ ಆಗಿರ್ಬೋದು, ಇಚಿಂಗ್ನೆಸ್ ಆಗಿರ್ಬೋದು, ಅದನ್ನ ಕಂಟ್ರೋಲ್ ಮಾಡುತ್ತೆ. ಇನ್ಫೆಕ್ಷನ್, ಇನ್ಫ್ಲಮೇಷನ್, ಊತ ಗೀತ ಕೆರೆತ ಏನಾದ್ರೂ ಇದ್ರೆ ಅದನ್ನ ಕಮ್ಮಿ ಮಾಡುತ್ತೆ ಜೇನುತುಪ್ಪ. ಸೊ ಜೇನುತುಪ್ಪದಲ್ಲಿ ಹೆಚ್ಚು ರೋಗ ನಿರೋಧಕ ಶಕ್ತಿ ಇದೆ. ಸೊ ಹಾಗಾಗಿ ಅದನ್ನ ಬಳಸ್ಬೋದು.
ಆಮೇಲೆ ಇನ್ನೊಂದು ವಿಚಾರ ಕೆಲವ್ರು ಹೇಳಿರೋದನ್ನ ಕೇಳಿದೀನಿ, ಎಣ್ಣೆ ನಮ್ಮ ದೇಹಕ್ಕೆ ಅಗತ್ಯನೇ ಇಲ್ಲ, ನಾವು ರುಚಿಗೋಸ್ಕರ ಹಿಂದಿನಿಂದ ರೂಢಿ ಮಾಡ್ಕೊಂಡು ಬಂದಿದೀವಿ ಅಂತ ಕೆಲವ್ರು ಹೇಳ್ತಾರೆ.
ಹ್ಮ್
ಈಗ ರೀಸೆಂಟ್ ಆಗಿ ಮೋದಿ ಅವರು ಕೂಡ ಹೇಳಿದ್ರು, ಪ್ರತಿ ತಿಂಗಳು ನೀವೇ ಒಂದು ಚಾಲೆಂಜ್ ಹಾಕೊಳ್ಳಿ, ಪ್ರತಿ ತಿಂಗಳು 10% ಅಷ್ಟು ಎಣ್ಣೆ ಬಳಕೆಯನ್ನ ಕಮ್ಮಿ ಮಾಡ್ತಾ ಬನ್ನಿ, ಸರಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಒಬೆಸಿಟಿ ಪ್ರಾಬ್ಲಮ್ ತುಂಬಾನೇ ಇದೆ ಎಲ್ರಿಗೂ, ಸಣ್ಣ ಮಕ್ಕಳಿಗೂ ಕೂಡ ಒಬೆಸಿಟಿ ಪ್ರಾಬ್ಲಮ್ ನೋಡ್ತಾ ಇದೀವಿ, ಬೇರೆ ಬೇರೆ ರೀತಿಯ ಹೆಲ್ತ್ ಇಶ್ಯೂಸ್ ಆಗುತ್ತೆ ಅನ್ನೋದಾದ್ರೆ ಎಣ್ಣೆ ಬಳಕೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ, ಅಷ್ಟೊಂದು ಅಗತ್ಯನಾ ಅಂತ?
ಹ್ಮ್ ಹ್ಮ್ ಹೌದು. ಹ್ಮ್ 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 ಎಣ್ಣೆ ನಾವ್ ಹೇಗೆ ಉಪಯೋಗಿಸ್ತೀವಿ? ಎಣ್ಣೆ ಅಂದ್ರೆ ಏನು?
ಹ್ಮ್ ಹ್ಮ್.
ಕಡಲೆಕಾಯಿಯಿಂದ ಬರುವಂತದ್ದು ಎಣ್ಣೆ, ಕೊಬ್ಬರಿಯಿಂದ ಬರುವಂತದ್ದು ಎಣ್ಣೆ. ಸೊ ಹಲವಾರು ಸೀಡ್ಸ್ ಇಂದ ಮಾಡುವಂತ ಎಣ್ಣೆಗಳು, ಸನ್ಫ್ಲವರ್ ಆಗಿರ್ಬೋದು, ಇನ್ನೊಂದಷ್ಟು ಸಾಸಿವೆ ಎಣ್ಣೆ, ಈ ತರ. ಆ ಬೀಜಗಳನ್ನೇ ತಿನ್ನಿ, ತೆಂಗಿನಕಾಯಿನೇ ತಿನ್ನಿ. ಆ ಫ್ರೆಶ್ ಕೋಕೋನಟ್ ಏನು ಆ ತುರಿತೀವಿ, ಅದ್ರಲ್ಲಿ ಲಿನೋವಿನಿಕ್ ಆಸಿಡ್ ಅಂತ ಇರುತ್ತೆ. ಈ ಲಿನೋವಿನಿಕ್ ಆಸಿಡ್ ನಿಮ್ಮ ನರಗಳನ್ನ ಲ್ಯೂಬ್ರಿಕೇಟ್ ಮಾಡುತ್ತೆ. ಎಣ್ಣೆ ಅಂದ್ರೆ ಡೈರೆಕ್ಟ್ ಆಗಿ ನೀವು ಎಣ್ಣೆಲಿ ತೇಲ್ಸಿರೋ ಅಂತ ಪದಾರ್ಥಗಳನ್ನ ತಿಂದ್ರೆ ನಿಮ್ಮ ದೇಹಕ್ಕೆ ಹಾನಿಕಾರಕ ಖಂಡಿತ. ಈ ಕಡಲೆ ಬೀಜ ತಿಂದ್ರೆ ಏನಾಗುತ್ತೆ? ಏನೂ ಆಗೋದಿಲ್ಲ. ಚೆನ್ನಾಗಿರೋ ಒಳ್ಳೆ ಕ್ವಾಲಿಟಿ ಕಡಲೆ ಬೀಜನ ನೀವು ಸೇವನೆ ಮಾಡಿದ್ರೆ ಖಂಡಿತ ಅದ್ರಲ್ಲಿರೋ ಆಯಿಲ್ ಅಂಶ ನಿಮ್ಗೆ ಡೈಜೆಷನ್ ಎಲ್ಲಿಂದ ಶುರು ಆಗುತ್ತೆ ಅಂದ್ರೆ, ನೀವು ಅಂಗಡಿಗೆ ಹೋಗಿ ಶಾಪ್ ಮಾಡ್ತಿರಲ್ಲ, ಅವಾಗೆ ನಿಮ್ಮ ದೇಹ ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಹೋಗುತ್ತೆ. ಅದ್ರಲ್ಲೂ ನೀವು ಅಡಿಗೆ ಮಾಡಿ ಕಲ್ಸಿ ತಿನ್ನೋಕ್ ಮುಂಚೆನೆ ನಿಮ್ ಬ್ರೈನ್ ಹೇಳ್ತಾ ಇರುತ್ತೆ, ಇದನ್ ತಿಂತಾರೆ ಅವರು, ಈಗ ಈ ಹಾರ್ಮೋನ್ ನ ರಿಲೀಸ್ ಮಾಡು, ಈ ಎನ್ಸೈಮ್ ನ ರಿಲೀಸ್ ಮಾಡು, ಡೈಜೆಷನ್ ಆಗುತ್ತೆ ಅಂತ. ಅಷ್ಟು ಸೂಕ್ಷ್ಮತೆ ಇದೆ ನಮ್ಮ ದೇಹ.
ಸೊ ಅಂತ ಸೂಕ್ಷ್ಮ ದೇಹಕ್ಕೆ ಖಂಡಿತವಾಗೂ ಆಯಿಲ್ ಅಂಶ ಬೇಕೇ ಬೇಕು. ಆಯಿಲ್ ಅಂದ್ರೆ ಎಣ್ಣೆನ ಹಾಕಿ ತೇಲ್ಸಿ ಅದರಿಂದ ತೆಗೆದು ತಿನ್ನುವಂತ ಆಹಾರಗಳಲ್ಲ. ಈ ತರ ಎಣ್ಣೆನ ಒಗ್ಗರಣೆಗೂ ಬಳಸ್ಬೋದು, ಸ್ಯಾಲಡ್ಸ್ ಮೇಲೆ ಡ್ರೆಸ್ಸಿಂಗ್ ಅಂತಾನು ಹಾಕೊಂಡು ತಿನ್ಬೋದು. ಈ ಕಾಯಿ, ಕಡಲೆ ಬೀಜ, ಸನ್ಫ್ಲವರ್ ಬೀಜ ಇದನ್ನೆಲ್ಲ ಹಂಗೆ ಬಾಯಲ್ಲಿ ಅಗ್ದಿ ತಿಂದಾಗ ಅದೊಂದು ಫ್ಲೇವರ್ ಬಿಡುತ್ತೆ ನೋಡಿ. ಆ flavour is the one thing which will stimulate your brain. ಅಷ್ಟೇ ಅಲ್ಲ, ನಿಮ್ಮ ಚೈತನ್ಯನ ಇನ್ಕ್ರೀಸ್ ಮಾಡುತ್ತೆ. You feel very good soothing effect, ಒಂಥರ ಫೀಲ್ ತುಂಬಾ ಚೆನ್ನಾಗಿರುತ್ತೆ. You can feel that energy.
ಆಮೇಲೆ ಈಗ ಇತ್ತೀಚೆಗೆ ಸ್ವಲ್ಪ ತುಂಬಾ ಮಂದಿ ಬಳಲ್ತಾ ಇರೋದು ವಿಟಮಿನ್ ಡಿ ಕೊರತೆಯಿಂದ, ಜೊತೆಗೆ B12 ಕಮ್ಮಿ ಇದೆ ಅಂತ ಹೇಳ್ತಾರೆ.
ಹೌದು.
ಯಾಕಂದ್ರೆ ಸೂರ್ಯನಿಂದ ವಿಟಮಿನ್ ಡಿ ಸಿಗುತ್ತೆ ಅಂದ್ರೂ ಅದಷ್ಟು ಈಸಿ ಆಗ್ತಾ ಇಲ್ಲ. ಡಾಕ್ಟರ್ ಕೊಡುವಂತಹ ಮೆಡಿಸನ್ ತಗೊಳ್ಳೇಬೇಕು, ತಿಂಗಳಿಗಿಂದ ಒಂದಷ್ಟು ಮಾತ್ರೆಗಳು ತಗೊಳ್ಳಿ, ಕಂಟಿನ್ಯೂಸ್ ಆಗಿ ಒಂದು 3 ಮಂತ್ಸ್ ತಗೊಳ್ಳಿ, ಈ ತರ ಎಲ್ಲ ಹೇಳ್ತಾರೆ. ಸೂರ್ಯನಿಂದ ಸಿಗೋ ಶಕ್ತಿಯನ್ನೇ ನಮಗೆ ಪಡ್ಕೊಳಕ್ ಆಗ್ತಾ ಇಲ್ಲ ಅಂತ ಅಂದ್ರೆ ಈ ವಿಟಮಿನ್ ಡಿ ಕೊರತೆ ಬಗ್ಗೆ, B12 ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ನೀವು ತುಂಬಾ ಚೆನ್ನಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಈ ಡಿ ಅನ್ನೋದು ಸಿಗೋದು ಸೂರ್ಯನಿಂದ ಅಷ್ಟೇನೆ, ಇಲ್ಲ ಅಂದ್ರೆ ಕೆಲವೊಂದು ಹಸಿರು ತರಕಾರಿಗಳಿಂದ ಸಿಗುತ್ತೆ. ಸೊ ಈ ಹಸಿರು ತರಕಾರಿಗಳಿಗೂ ಅಷ್ಟೇನೆ ಡಿ ಎಲ್ಲಿಂದ ಬಂದಿದೆ? ಸೂರ್ಯನಿಂದನೇ ಬಂದಿರುತ್ತೆ. ಹಾಗಾಗಿ ನಮ್ಮಲ್ಲಿ ನಾನು ಆಗ್ಲೇ ಹೇಳ್ದೆ ಪ್ರಾಣಾಯಾಮ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಅದೇ ತರ ಸೂರ್ಯ ನಮಸ್ಕಾರನು ಡಿಗೆ ತುಂಬಾ ಇಂಪಾರ್ಟೆಂಟ್. ಪ್ರತಿದಿನ ಒಬ್ಬ ಮನುಷ್ಯ 20 ನಿಮಿಷ Breathing Exercise, 20 ನಿಮಿಷ ಬೆಳಿಗ್ಗೆ ಒಂದು 8 ಗಂಟೆ ಒಳಗಡೆ ಸೂರ್ಯನ್ಗೆ ನಮಸ್ಕಾರ ಮಾಡ್ಕೊಂಡು Surya Namaskar ಮಾಡಿದ್ರೆ ಅವನಿಗೆ ಯಾವುದೇ ರೀತಿ ಡಿ ಡಿಫಿಷಿಯನ್ಸಿ ಇರೋದಿಲ್ಲ. ಡಿ ಇಮಿಡಿಯೇಟ್ ಆಗಿ ನಿಮ್ಮ ದೇಹದಲ್ಲಿ ರೇಸ್ ಆಗೋದಿಲ್ಲ. It take its own time. ಒಂದು ಸಣ್ಣ ಪ್ರಮಾಣದಲ್ಲಿ ಇದ್ರೂನು ತೀರಾ ಡಿಫಿಷಿಯನ್ಸಿ ಇಲ್ಲ, ಒಂದ್ ಸ್ವಲ್ಪ ಕಮ್ಮಿ ಆಗಿದೆ ಅಂದ್ರೂನು ಬೂಸ್ಟರ್ಸ್ ತಗೊಳೋ ಅವಶ್ಯಕತೆ ಇಲ್ಲ. Go start doing Surya Namaskara for 20 minutes. ಆ Surya Namaskar ಮಾಡಿ ಅಂದ್ರೆ ಕೆಲವರು ಪೇಷಂಟ್ಗಳು ರೂಮ್ ಎಲ್ಲ ಲಾಕ್ ಮಾಡ್ಕೊಂಡು ಒಳಗಡೆ ಮಾಡ್ತಾರೆ. No, that is not.
ಸೂರ್ಯನ ಮುಂದೆನೆ ಮಾಡ್ಬೇಕು ನಮಸ್ಕಾರ.
ಸೂರ್ಯನಿಗೆ ನಮಸ್ಕಾರ ಮಾಡೋದೇ Surya Namaskar.
ಓಕೆ.
ಹೋಗಿ ಆಚೆ ಸೂರ್ಯ ನಮಸ್ಕಾರ ಮಾಡಿದ್ರೆ ನಿಧಾನವಾಗಿ ಈ ಡಿ ಮತ್ತೆ B12 ಅನ್ನೋದು ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗುವಂತ ಮೈಕ್ರೋನ್ಯೂಟ್ರಿಯನ್ಸ್.
ಹಾ. ಹ್ಮ್ ಹ್ಮ್.
ಅದು ಸೂರ್ಯನ ಕಿರಣಗಳಿಂದ ಯೂಸ್ ಮಾಡ್ಕೊಂಡು ಈ ಡಿ ಕಮ್ಮಿ ಆಗ್ತಾ ಇದ್ರೆ ನಾವು ತಿನ್ನೋ ಅಂತ ಕ್ಯಾಲ್ಸಿಯಂ ಅಂಶ ನಮ್ಮ ದೇಹಕ್ಕೆ ಹೀರೋದಿಲ್ಲ. That is one drawback. So D ಬೇಕೇ ಬೇಕು. ಸೊ ಹಾಗಾಗಿ Surya Namaskar ದಿನನಿತ್ಯ ಮಾಡ್ಕೊಂಡ್ ಬಂದ್ರೆ ಒಂದ್ ಹಂತಕ್ಕೆ ಯಾವುದೇ ಡಿಸಾರ್ಡರ್ಸ್ ಆಗೋದಿಲ್ಲ. ಕಮ್ಮಿ ಇದ್ರೂ ದೇಹದಲ್ಲಿ ಅದು ಮ್ಯಾಚಪ್ ಆಗ್ತಾ ಇರುತ್ತೆ. ನೀವ್ ಯಾವ್ದೇ ಸಪ್ಲಿಮೆಂಟ್ಸ್ಗೆ ಮೊರೆ ಹೋಗೋ ಅವಶ್ಯಕತೆ ಇಲ್ಲ. ಇದನ್ನ ಮಾಡ್ತಾ ಬಂದ್ರೆ ಖಂಡಿತವಾಗೂ ನಿಮ್ಗೆ ಯಾವುದೇ ರೀತಿ ಸಿಂಪ್ಟಮ್ಸ್ ಕಾಣೋದಿಲ್ಲ. ಅಂದ್ರೆ ಡಿ ಕಮ್ಮಿ ಆಗ್ತಾ ಇದ್ದಾಗ ನಿಮ್ಗೆ ಆಗೋ ತೊಂದರೆಗಳು ಸುಸ್ತಾಗಿರ್ಬೋದು, ಆಯಾಸ ಆಗಿರ್ಬೋದು, ಮೈಕೈ ನೋವಾಗಿರ್ಬೋದು, ಈ ತರದೆಲ್ಲ ಕಾಣಿಸ್ಕೊಳೋದಿಲ್ಲ. ಸೊ ನೀವ್ ಆಕ್ಟಿವ್ ಆಗೇ ಇರ್ತೀರಾ, ಬಟ್ ಡಿ ಅಂಶ ಸ್ವಲ್ಪ ಕಮ್ಮಿ ಇರುತ್ತೆ, ಆದ್ರೂ ಪರವಾಗಿಲ್ಲ.
ನಿಮ್ಮ ಕ್ರಿಯೆಗಳು ಚೆನ್ನಾಗಿದ್ದಾಗ ಒಂದ್ ಹಂತಕ್ಕೆ deteriorate, no problem. So booster doses ಅವಶ್ಯಕತೆ ಇಲ್ಲ. ನೀವು ಹೆಚ್ಚಾಗಿ ಬೂಸ್ಟರ್ಸ್ ಕೊಡ್ತಾ ಹೋದ್ರೆ ದೇಹ ಸಿಂಥಸೈಸ್ ಮಾಡೋದನ್ನ ಕಮ್ಮಿ ಮಾಡ್ತಾ ಹೋಗುತ್ತೆ. ಸೊ ಬೂಸ್ಟರ್ಸ್ ಆಗಿರ್ಬೋದು ಅಂತ ಸಪ್ಲಿಮೆಂಟ್ಸ್ ಆಗಿರ್ಬೋದು, ಸ್ವಲ್ಪ ದೂರ ಇದ್ದಷ್ಟು ದೇಹಕ್ಕೆ ಒಳ್ಳೇದು. ನೀವು B12 ಬಗ್ಗೆ ಕೇಳಿದ್ರೆ, B12 ಯಾವಾಗ ಉತ್ಪತ್ತಿ ಆಗುತ್ತೆ, ಎಲ್ಲಿ ಅಂತ ಅಂದ್ರೆ ನಮ್ಮ ಕರಳಲ್ಲಿ, ಚಿಕ್ಕ ಕರಳಲ್ಲಿ ಉತ್ಪತ್ತಿ ಆಗುತ್ತೆ. ಯಾಕೆಂದ್ರೆ ಸುಮಾರು ಪರ್ಸೆಂಟೇಜ್ ಆಫ್ ಡೈಜೆಷನ್ ಆಗೋದೇ ಸ್ಮಾಲ್ ಇಂಟೆಸ್ಟೈನ್ ಅಲ್ಲಿ. ಸೊ ನಮ್ಮ ಬ್ರೈನ್, ನಮ್ಮ ಊಟ ಇಂಟೆಸ್ಟೈನ್ಗೆ ಹೋಗಿದ ತಕ್ಷಣ ನಮ್ಮ ಬ್ರೈನ್ ಇಂದ ನಮ್ಗೆ ಬೇಕಾಗಿರೋ ಎನ್ಸೈಮ್ಸ್ ಮತ್ತೆ B2 ಇದು ಡೈಜೆಷನ್ಗೆ ಬೇಕಾಗಿರೋ ಎನ್ಸೈಮ್ಸ್ ಎಲ್ಲ ರಿಲೀಸ್ ಆಗುತ್ತೆ. ಆ ಕೆಮಿಕಲ್ ರಿಯಾಕ್ಷನ್ ಟೈಮ್ ನಲ್ಲಿ B12 ಉತ್ಪತ್ತಿ ಆಗುತ್ತೆ. ನಮ್ಮ ದೇಹದ ಕರುಳಿನ ಮೊಬಿಲಿಟಿ ಅಂತ ಕರಿತೀವಿ. ಅದು ಮೂವ್ಮೆಂಟ್ಸ್ ಏನಿದೆ, ಕರುಳಿನ ಮೂವ್ಮೆಂಟ್ಸ್ ಮೇಲೆ ನಮ್ಮ ಡೈಜೆಷನ್ ಡಿಪೆಂಡ್ ಆಗಿರುತ್ತೆ. ಡೈಜೆಷನ್ ಜೊತೆಗೆ ಅಬ್ಸಾರ್ಪ್ಷನ್ ಡಿಪೆಂಡ್ ಆಗಿರುತ್ತೆ. ಸೊ ನೀವು ಯಾವ ಮಟ್ಟದಲ್ಲಿ ಡೈಜೆಸ್ಟ್ ಆಗುತ್ತೋ ಅದೇ ಮಟ್ಟದಲ್ಲಿ ಅಬ್ಸಾರ್ಬ್ ದೇಹಕ್ಕೆ ಹೀರೋದು. ಸೊ B12 ಕಮ್ಮಿ ಆಗ್ತಾ ಹೋದ್ರೆ ಡೈಜೆಷನ್ ಕಮ್ಮಿ ಆಗ್ತಾ ಹೋಗುತ್ತೆ. ಡೈಜೆಷನ್ ಕಮ್ಮಿ ಆದ್ರೆ ನೀವು ತಿಂದಿರೋದು ಮೈಗೆ ಹೀರಿರಲ್ಲ. ಸೊ ಹಾಗೆ ಅದು ಏನಲ್ಲಿಂದ ವಾಪಸ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ನಿಮ್ಮಲ್ಲಿ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಕಾಯಿಲೆಗಳು ಕಾಣಿಸ್ಕೊಳುತ್ತೆ. ಹೊಟ್ಟೆ ನೋವು, ಹೊಟ್ಟೆ ಉಬ್ರ, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಅಸಿಡಿಟಿ ಆಗಿರ್ಬೋದು, ಈ ತರದೆಲ್ಲ ಕಾಣಿಸ್ಕೊಳುತ್ತೆ. ಈ ಮೊಬಿಲಿಟಿನ ಹೆಂಗ್ ಇನ್ಕ್ರೀಸ್ ಮಾಡೋದು ಅಂದ್ರೆ, ಹೆಚ್ಚು ನಾರಿನಂಶ ಇರೋಂಥ ತರಕಾರಿಗಳನ್ನ ಮತ್ತೆ ಆಹಾರನ ನೀವು ತಗೊಂಡ್ರೆ ಖಂಡಿತವಾಗಿಯೂ, ನಾನು ಆಗ್ಲೇ ಡಿಗೆ ಏನ್ ಹೇಳ್ದೆ, ಯಾವ್ದು ಸಿಂಪ್ಟಮ್ಸ್ ಕಾಣಿಸ್ಕೊಳೋದಿಲ್ಲ. ಬಟ್ ನಿಮ್ಮ ದೇಹದಲ್ಲಿ B12 ಸ್ವಲ್ಪ ಕಮ್ಮಿ ಇದ್ರೂ ಪರವಾಗಿಲ್ಲ, ಯಾವುದೇ ರೋಗ ಲಕ್ಷಣಗಳು ನಿಮಗೆ ಕಾಣಿಸಿಲ್ಲ ಅಂದ್ರೆ you are fit and fine.
Okay, ಇವಾಗ B12 ಅಂತ ಬಂದಾಗ ಕೆಲವರು ಒಂದಷ್ಟು ನಾನ್ ವೆಜ್ ತಿನ್ನೋದ್ರಿಂದ ಒಂದಷ್ಟು B12 ಸಿಗುತ್ತೆ ಅಂತ ಹೇಳ್ತಾರೆ.
Hmm hmm hmm
ಬಟ್ ವೆಜಿಟೇರಿಯನ್ಸ್ಗೆ ಅದ್ರದ್ದು ಯಾವುದೇ ಚಾಯ್ಸ್ ಇರೋದಿಲ್ಲ, ಮಾತ್ರೆ ಅಂದ್ರೆ ಸಪ್ಲಿಮೆಂಟ್ಸ್ಗೆ ಹೋಗ್ಬೇಕಾಗತ್ತೆ.
hmm hmm ಹೌದು.
ಸೊ ಈ ನಾನ್ ವೆಜ್ ಅಂತ ಬಂದಾಗ ರೆಡ್ ಮೀಟ್ ತುಂಬಾ ಡೇಂಜರ್ ಅಂತ ಕೆಲವ್ರು ಹೇಳ್ತಾರೆ. ಅಂದ್ರೆ ಒಂದು ಇತಿ ಮಿತಿನಲ್ಲಿ ಇರಬೇಕು, ಜಾಸ್ತಿ ಆದ್ರೆ ಅದು ಕೂಡ Cancer ಗೆ ಕಾರಕ ಆಗುತ್ತೆ. ಯಾಕಂದ್ರೆ ಕೇರಳದಲ್ಲೇ ಹೆಚ್ಚು Cancer ಪೇಷಂಟ್ ಇದೆ ಅಂತ ಒಂದು ರಿಪೋರ್ಟ್ ಬಂತು, because of red meat ಜಾಸ್ತಿ ಯೂಸ್ ಮಾಡ್ತಾರೆ ಅಂತ.
See, it is not only because of red meat use. Red meat ನ ನಾವು ಗೋಟ್ ಆಗಿರ್ಬೋದು, ಶೀಪ್ ಆಗಿರ್ಬೋದು, ನೀವು ಸ್ಲಾಟರ್ ಮಾಡೋದಿಕ್ ಮುಂಚೆ ಅದಕ್ಕೆ ಏನ್ ಆಹಾರ ಕೊಟ್ಟು ಅದನ್ನ ಬೆಳೆಸಿರ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಚಿಕನ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಇಲ್ಲ ಗೋಟ್, ಶೀಪ್, ಯಾವ್ದೇ ಮಟನ್ ಆಗಿರ್ಬೋದು, ಇದೆಲ್ಲ ನೀವು ಹೆಂಗೆ ಕಲ್ಟಿವೇಟ್ ಆಗಿರುತ್ತೆ, ಅವು ಏನ್ ಆಹಾರನ ತಿಂದು ದೊಡ್ಡದಾಗಿರುತ್ತೆ, ಅದನ್ನ ನಾವು ಸೇವನೆ ಮಾಡಿದ್ರೆ, ಯಾಕಂದ್ರೆ ಅವು ಪ್ರಾಣಿಗಳೇನೆ, ಅದ್ರಲ್ಲೂ ಹಾರ್ಮೋನ್ಸ್ ಎಲ್ಲ ಇದ್ದೇ ಇರುತ್ತೆ, ಎನ್ಸೈಮ್ಸ್, ಹಾರ್ಮೋನ್ಸ್. ನೀವು ಅದನ್ನ ಬೇಗ ದಪ್ಪ ಮಾಡ್ಲಿಕ್ಕೆ ಒಂದಷ್ಟು ಆಹಾರದಲ್ಲಿ ತೂಕ ಹೆಚ್ಚಿಸ್ಕೊಳೋ ಹಾರ್ಮೋನ್ಸ್ ನ ಇಂಡ್ಯೂಸ್ ಮಾಡಿ ಅವಕ್ ಕೊಟ್ರೆ ಖಂಡಿತ ಅವು ದಪ್ಪ ಆಗ್ತವೆ. ಆ ಹಾರ್ಮೋನ್ ಲೆವೆಲ್ ಅದ್ರಲ್ಲಿ ಜಾಸ್ತಿ ಇರುತ್ತೆ. ಅದ್ರದ್ದು ಮೀಟ್ನಾಗ್ಲಿ ಅದ್ರದ್ದು ಏನಾದ್ರೂ ನಾವು ಸೇವನೆ ಮಾಡಿದ್ರೆ ಆ ಹಾರ್ಮೋನ್ಸ್ ನಮ್ ದೇಹಕ್ಕೂ ಹೋಗುತ್ತೆ, ನಮ್ಮಲ್ಲೂ ಹಲವಾರು ರೋಗ ಲಕ್ಷಣಗಳನ್ನ ಕಾಣಿಸ್ಕೊಳುತ್ತೆ. ಸೊ ಹಾಗಾಗಿ ಯಾವುದೇ ಆಹಾರನೂ ಕೂಡ ನಾವು ಹಿತಮಿತವಾಗಿ ಮನೆಯಲ್ಲೇನೆ ಇಂಥ ಆಹಾರಗಳನ್ನ ತಯಾರು ಮಾಡ್ಕೊಂಡು ಒಂದು ಹಂತದಲ್ಲಿ ಕಮ್ಮಿ ಸೇವನೆ ಮಾಡ್ಕೊಂಡು ಬಂದ್ರೆ ಖಂಡಿತವಾಗೂ ಇದ್ ಬಿಟ್ಬಿಡಿ ಅಂತ ಯಾರು ಹೇಳಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಅದ್ರಲ್ಲೂ ಕೆಲವೊಂದಷ್ಟು ಪ್ರೋಟೀನ್ ಇರುತ್ತೆ. ಒಂದ್ ಹಂತಕ್ಕೆ ಅವು ಒಳ್ಳೆ ಆಹಾರಗಳನ್ನೇ. ಯಾವಾಗ ಅದು ಒಳ್ಳೇದಾಗುತ್ತೆ, ಒಂದು ಪ್ರಮಾಣದಲ್ಲಿ ಒಂದು ಹಿತಮಿತವಾಗಿ ಅದನ್ನ ಸೇವನೆ ಮಾಡಿದ್ರು ಕೂಡ ನಾವು ದಿನನಿತ್ಯದ ಕ್ರಮಗಳನ್ನ ಬಿಡಬಾರ್ದು. ಆಕ್ಟಿವಿಟಿ ಆಗಿರ್ಬೋದು, ಉಸಿರಾಡೋದಾಗಿರ್ಬೋದು, ಒಂದು ಕ್ರಮಬದ್ಧವಾದ ಜೀವನನ ಸಾಗಿಸಿದ್ರೆ ಖಂಡಿತವಾಗೂ ಒಂದ್ ಹಂತಕ್ಕೆ, see, I won't say that you will be very active ಮತ್ತೆ ಯಾವುದೇ ಕಾಯಿಲೆ ಇಲ್ದಿರ ನೀವು ಬದುಕ್ತೀರಾ ಅಂತ, ಹಾಗೂ ಅದು ಅನ್ಇಮ್ಯಾಜಿನಬಲ್.
ನಿಜ, ಬರ್ದೇ ಇರೋದಕ್ಕೆ ಒಂದಷ್ಟು ಕ್ರಮಗಳು ತಗೋಬೇಕು.
ಅವು ಒಂದ್ ಹಂತಕ್ಕೆ ನೀವು ಆರೋಗ್ಯಕರವಾದ ಜೀವನನ ಸಾಗಿಸ್ಬೋದು.
ಓಕೆ, ಇನ್ನು ಕೊನೆಯದಾಗಿ ಕಾಸ್ಮೆಟಿಕ್ಸ್ ಅನ್ನೋ ವಿಚಾರದಲ್ಲಿ ಈಗ ಅದು ಕೂಡ ಒಂದು ರಿಪೋರ್ಟ್ ಬಂದಿದೆ. ಲೇಡೀಸ್ ಯೂಸ್ ಮಾಡುವಂತ, ಈಗೇನು ಮೇಲ್ ಕೂಡ ಯೂಸ್ ಮಾಡ್ತಾರೆ, ಲೇಡೀಸ್ ಮಾತ್ರ ಅಲ್ಲ, ಅದು ಕೂಡ ನಮ್ಮ ಸ್ಕಿನ್ಗೆ ಜೊತೆಗೆ ಅದರಿಂದ ಆ ಅಂಶಗಳು ಒಳಗಡೆ ಹೋದ್ರೆ ಇನ್ನಷ್ಟು ಬೇರೆ ಬೇರೆ ರೀತಿಯಾದಂತಹ ಎಫೆಕ್ಟ್ ಆಗುತ್ತೆ ನಮ್ಮ ಮೇಲೆ ಅನ್ನೋದಾದ್ರೆ ಇದನ್ನ ಹೆಂಗೆ ಇದ್ ಮಾಡೋದು?
ಹೌದು.
ಯಾಕೆಂದ್ರೆ ಈಗಂತೂ ಯಾರು ಮೇಕಪ್ಪೇ ದುನಿಯಾ ಅನ್ನೋ ತರ ಆಗೋಗ್ಬಿಟ್ಟಿದೆ, ಮೇಕಪ್ ಇಲ್ಲದೆ ಯಾರು ಇರೋದೇ ಇಲ್ಲ ಅನ್ನೋ ತರ.
<laughs> ಹೌದು ಹೌದು, ಖಂಡಿತ ಹೌದು. ನಾವು ಕೆಲವೊಂದು ಕಾಸ್ಮೆಟಿಕ್ಸ್ ನಲ್ಲಿ ಲೆಡ್ ಯೂಸ್ ಮಾಡೇ ಮಾಡ್ತಾರೆ. ಸೊ ಅದ್ರಲ್ಲೂ ಸ್ಪೆಷಲಿ ಲಿಪ್ಸ್ಟಿಕ್ ಅಂತ ಬಂದಾಗ ಅದ್ರಲ್ಲಿ ಲೆಡ್ ಪ್ರಮಾಣ ಇದ್ದೇ ಇರುತ್ತೆ ಅಂತ ರಿಸರ್ಚರ್ಸ್ ಹೇಳೇ ಹೇಳ್ತಾರೆ. ಸೊ ಈ ತರ ಕಾಸ್ಮೆಟಿಕ್ಸ್ಗಳು ಖಂಡಿತವಾಗೂ ಮನುಷ್ಯ ಲಿಪ್ಸ್ಟಿಕ್ ಆಗಿರ್ಬೋದು, ಇಲ್ಲ ಸ್ಕಿನ್ಗೆ ಅಪ್ಲೈ ಮಾಡುವಂತ ಯಾವುದೇ ಕಾಸ್ಮೆಟಿಕ್ ಇದಿರ್ಬೋದು, ಅದ್ರಲ್ಲಿ ಕೆಲವೊಂದು ಟಾಕ್ಸಿನ್ಸ್ ಇದ್ದೇ ಇರ್ತವೆ. ಅದು ದೇಹಕ್ಕೆ ಸೇರ್ಪಡೆ, ನಾನು ಆಗ್ಲೇ ಹೇಳಿದ್ನಲ್ಲ, ಸಣ್ಣ ಮಟ್ಟದಲ್ಲಿ ಹೋಗ್ತಾ ಇರೋದ್ರಿಂದ ವೆರಿ ಮೈನ್ಯೂಟ್ ಟಾಕ್ಸಿನ್ ರಿಟೆನ್ಷನ್ ಆಗಿ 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 ನಮ್ಮ ಕೆಲವೊಂದು ಆರ್ಗನ್ಗೆ ವೈಫಲ್ಯತೆ ತರುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಎಷ್ಟು ಮಟ್ಟಿಗೆ ನಾವು ಇವನ್ನೆಲ್ಲ ಅವಾಯ್ಡ್ ಮಾಡ್ಕೊಂಡು ಸರಳ ಜೀವನ, ಮತ್ತೆ ಅದ್ರಲ್ಲೂ ಈ ಕಾಸ್ಮೆಟಿಕ್ಸ್ ಅಲ್ಲೂ ಈಗ ಆರ್ಗ್ಯಾನಿಕ್ ಅಂತ ಬಂದಿದೆ, ವೆಜಿಟೇಬಲ್ ಬೇಸ್ಡ್ ಡೈಸ್ ಎಲ್ಲ ಯೂಸ್ ಮಾಡ್ತಾರೆ, and lot of chemical free ಅಂತ ಬರುತ್ತೆ, ಅಂಡ್ ಕೆಲವೊಂದು ಬ್ರಾಂಡೆಡ್ಸ್ ಇರ್ತವೆ, ಅದ್ರಲ್ಲೂ ISI ಮತ್ತೆ ಕೆಲವೊಂದು ಸರ್ಟಿಫಿಕೇಶನ್ಸ್ ಇರುತ್ತೆ, GMP certification ಅಂತ ಬರ್ತವೆ. ಅಂದ್ರೆ ಹೌದೇ ಜನರಲ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಕ್ಟೀಸ್ ಅಂತ. ಆ ಮ್ಯಾನುಫ್ಯಾಕ್ಚರ್ ಮಾಡೋ ಟೈಮ್ನಲ್ಲೇನೆ ಹೈಜೀನ್ ಕ್ವಾಲಿಟಿನ ಮೇಂಟೈನ್ ಮಾಡ್ಕೊಂಡ್ ಬಂದ್ರೆ ಖಂಡಿತವಾಗೂ ಒಂದ್ ಹಂತಕ್ಕೆ ಇದನ್ನೆಲ್ಲ ಅವಾಯ್ಡ್ ಮಾಡ್ಕೊಳ್ಬೋದು. So it depends on the people who manufacture by using a general manufacturing practice. Along with that ನಾವು ಅವನ್ನೆಲ್ಲ ಒಂದು ಹಂತಕ್ಕೆ ಕಮ್ಮಿ ಬಳಸೋದ್ರೆ ಒಳ್ಳೇದು.
ಓಕೆ, ಆಮೇಲೆ ನಮ್ಗೆ ಆಯ್ಕೆ ನಮ್ಗೆ ಬಿಟ್ಟಿರೋದ್ರಿಂದ ಎಸ್.
ನಮಗೆ ಆಯ್ಕೆ ಬಿಟ್ಟಿರೋದು.
ಇನ್ನ ಸಮ್ಮರ್ ಸೀಸನ್ ಬೇರೆ, ಸೊ ತುಂಬಾ ಮಂದಿ ಇವಾಗಾಗ್ಲೇ ನೀವೇ ಹೇಳ್ದ ಹಾಗೆ ಏನ್ ಕುಡಿಬೇಕು, ಏನ್ ತಗೋಬೇಕು ಇದ್ರ ಬಗ್ಗೆ ತುಂಬಾ ಕನ್ಫ್ಯೂಷನ್ಸ್ ಇದೆ.
ಹೌದು.
ಯಾಕಂದ್ರೆ ಹೊರಗಡೆ ಜ್ಯೂಸ್ ಕುಡಿಯೋದು ಸೇಫ್ ಅಲ್ಲ, ಹಣ್ಣು ತಿನ್ನೋದು ಸೇಫ್ ಅಲ್ಲ ಅನ್ನೋ ತರ ಆಗ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಸೊ ಮೇನ್ ಸಮ್ಮರ್ ಟೈಮ್ ಅಲ್ಲಿ ಒಂದು ಲೈಫ್ ಸ್ಟೈಲ್ ಹೆಲ್ದಿ ಆಗಿರ್ಬೇಕು ಅಂದ್ರೆ ಯಾವ ರೀತಿಯಾದಂತ ಇದನ್ನ ಫಾಲೋ ಮಾಡ್ಬೇಕಾಗತ್ತೆ?
ನಾವ್ ಮತ್ತೆ ತಪ್ಪು ಮಾತಾಡ್ಬಾರ್ದು, ಯಾಕೆಂದ್ರೆ ಎಲ್ಲಾ ಹಣ್ಣುಗಳು ಹಾನಿಕಾರಕ ಅಲ್ಲ, ಎಲ್ಲಾ ಸಿಗುವಂತದ್ದು ಕೆಟ್ಟದ್ದಲ್ಲ.
ಹಾ ಹಾ <laughs> ಹಾ
ನಾವು ಅದನ್ನ ಸಾಧ್ಯವಾದಷ್ಟು ಹೊರಗಡೆ ಮಾಡುವಂತ ಅಡಿಗೆಗಳನ್ನ ಉಪಯೋಗಿಸ್ದಿರಾ ನೀವ್ ಏನೇ ಮಾಡಿದ್ರು ಮನೆಯಲ್ಲಿ ಮಾಡ್ಕೊಂಡು ತಿಂದ್ರೆ ಒಂದ್ ಹಂತಕ್ಕೆ you can be free ಅಷ್ಟೇನೆ. ಬಟ್ ಹಣ್ಣುಗಳು, ತರಕಾರಿಗಳು ಇದೆಲ್ಲಾನು ಅಗತ್ಯವಾಗಿ ಸಿಗ್ತಾ ಇರ್ತವೆ. ಅದನ್ನ ಕ್ಲೀನ್ ಆಗಿ ತೊಳೆದು ಬೇಯಿಸಿ ಆ ಒಂದ್ ಹಂತಕ್ಕೆ ಒಂದಷ್ಟು ನೀರ್ನ, ಬೇಯಿಸಿದ ನೀರ್ನ ಡಿಸ್ಕಾರ್ಡ್ ಮಾಡಿ, ನೆಕ್ಸ್ಟ್ ಇನ್ನ ಪ್ರಮಾಣದಲ್ಲಿ ಒಳ್ಳೆ ನೀರ್ ಹಾಕಿ ಮತ್ತೆ ಬೇಯಿಸಿ ಅದರಿಂದ ಆಹಾರಗಳನ್ನ ಸಿದ್ಧ ಮಾಡ್ಕೊಂಡು ತಗೊಳೋದ್ರಿಂದ ಒಂದ್ ಹಂತಕ್ಕೆ we can be away from the conditions ಅಷ್ಟೇ.
Thank you so much. ತುಂಬಾ ವಿಷಯಗಳ ಬಗ್ಗೆ ತುಂಬಾ ಮಾಹಿತಿಯನ್ನ ಕೊಟ್ರಿ.
<laughs>
ಯಾಕೆಂದ್ರೆ ಮೈನ್ ಆಗಿ ನಮ್ ಹೆಲ್ತ್ ಚೆನ್ನಾಗಿರ್ಬೇಕು. ಯಾಕೆಂದ್ರೆ ಬೇರೆ ಆಸ್ತಿ ಐಶ್ವರ್ಯ ಅದ್ ಯಾವ್ದು ಬರೋದಿಲ್ಲ.
ಹ್ಮ್ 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 ಹೌದು.
ಮೈನ್ ಇರ್ಬೇಕಾಗಿರೋದೇ ಹೆಲ್ತ್. ಅದನ್ನ ನಾವ್ ಯಾವ ರೀತಿ ಕಾಪಾಡ್ಕೊಳ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅನ್ನೋದ್ರ ಬಗ್ಗೆ ತುಂಬಾ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ರ. Thank you so much.
Thank you, thank you, thanks a lot.